Hi friends, welcome to my channel. ನಾನು ಇವತ್ತು ನಿಮಗೆ ಕಡಲೆ ಹಿಟ್ಟಿನ ಕಾರಕಡ್ಡಿ ಹೇಗೆ ಮಾಡುವುದೆಂದು ತೋರಿಸಿಕೊಡುತ್ತೇನೆ. ಇದು ಊಟ ಮಾಡುವಾಗ ಸಾರಿನೊಟ್ಟಿಗೆ ತಿನ್ನಲು ತುಂಬ ರುಚಿಯಾಗಿರುತ್ತದೆ. ಈಗ ನಾನು ಎರಡು ಲೋಟ ಕಡಲೆ ಹಿಟ್ಟನ್ನು ತೆಗೆದುಕೊಂಡಿದ್ದೇನೆ. ನೋಡಿ, ಈ ಲೋಟದಲ್ಲಿ, ದೊಡ್ಡ ಲೋಟದಲ್ಲಿ ಎರಡು ಲೋಟ ತೆಗೆದುಕೊಂಡಿದ್ದೇನೆ. ಎರಡು ಚಮಚ ಮೆಣಸಿನ ಪುಡಿ ಖಾರಕ್ಕೆ, ಅದೇ ಚಮಚದಲ್ಲಿ ಉಪ್ಪು ಒಂದು ಚಮಚ ಹಾಕಿಕೊಳ್ಳಿ, ಮತ್ತೆ ಬೇಕಾದರೆ ಹಾಕಿಕೊಳ್ಳಬಹುದು. ಅದೇ ಚಮಚದಲ್ಲಿ ಒಂದು ಚಮಚ ಅಕ್ಕಿ ಹಿಟ್ಟು ತೆಗೆದುಕೊಳ್ಳುವ, ಅರ್ಧ ಚಮಚ ಓಂಕಾಳು. ಈಗ ದೊಡ್ಡ ಲೋಟದಲ್ಲಿ ನೀರು ತೆಗೆದುಕೊಂಡು ಬೇಕಾದಷ್ಟು ಹಾಕಿಕೊಂಡು ಕಲಸಿಕೊಳ್ಳುವ. ಈಗ ಸ್ವಲ್ಪ ಸ್ವಲ್ಪವೇ ನೀರು ಹಾಕಿ ಕಲಸಿಕೊಳ್ಳಿ. ತುಂಬ ನೀರು ಒಂದೇ ಸರಿ ಹಾಕಿಕೊಳ್ಳಬೇಡಿ, ಗಂಟು ಬರದ ಗಂಟು ಬರದಾಗೆ ಕಲಸಬೇಕು. ನೋಡಿ, ಈ ರೀತಿ ನೀರು ಮತ್ತೆ ಬೇಕಾದರೆ ಹಾಕಿಕೊಳ್ಳಬೇಕು. ನೋಡಿ, ಈ ಹದಕ್ಕೆ ಬರಬೇಕು. ಅರ್ಧ ಲೋಟ ಮಾತ್ರ ನೀರು ಹಾಕಿಕೊಂಡು ಕಲಸಿ, ಮತ್ತೆ ಬೇಕಾದರೆ ನೋಡಿ ಹಾಕಿಕೊಳ್ಳಿ. ಎಲ್ಲ ಒಂದೇ ಸರಿ ಹಾಕಬೇಡಿ ನೀರನ್ನು. ಒಂದು ಎರಡು ಚಿಟಿಕೆ ಹಿಂಗೆ ಹಾಕಿಕೊಳ್ಳಿ, ಹಿಂಗೆ ಪೌಡರ್. ಈಗ ಇದು ರೆಡಿ ಆಯಿತು. ಇದು ಚಕ್ಕುಲಿ ಅಂಡೆ ಅಂತ ಹೇಳುತ್ತಾರೆ. ಇದಕ್ಕೆ ಕಾರಕಡ್ಡಿ ಪ್ಲೇಟ್ ಹಾಕಿಕೊಳ್ಳಬೇಕು. ನೋಡಿ, ಒಳಗಿಂದ ಕಾಣುತ್ತಾ ಇದೆ ನೋಡಿ. ಸ್ವಲ್ಪ ಎಣ್ಣೆ ಸಹ ಸವರಿಕೊಳ್ಳಿ ಇದಕ್ಕೆ. ನೋಡಿ, ಇದಕ್ಕೆ ಸಹ ಎಣ್ಣೆ ಸವರಿಕೊಳ್ಳಿ ಸ್ವಲ್ಪ. ಈಗ ಗ್ಯಾಸ್ ಹಚ್ಚಿ ಬಾಣಲೆಯಲ್ಲಿ ಎಣ್ಣೆ ಹಾಕಿ ಇಟ್ಟಿದ್ದೇನೆ. ಸರಿ ಕಾದ ಮೇಲೆ ಮಗುಚಿ ಹಾಕಿಕೊಳ್ಳಿ. ನೋಡಿ, ಈ ರೀತಿ ಹಿಟ್ಟು ಕಲಸುವಾಗ ನೀರನ್ನು ನೋಡಿಕೊಂಡು ಕಲಸಿ, ಗಟ್ಟಿಯಾಗಿರಬೇಕು. ನೀರಾದರೆ ಒತ್ತಲಿಕ್ಕೆ ಬರುವುದಿಲ್ಲ.
ಬೆಂಕಿಯನ್ನು ಮಧ್ಯಮದಲ್ಲಿ ಇಟ್ಟುಕೊಳ್ಳಿ. ತುಂಬ ಜೋರಾಗಿ ಇಟ್ಟುಕೊಂಡರೆ ಕರಟಿ ಹೋಗುತ್ತದೆ. ಗೋಲ್ಡನ್ ಕಲರ್ ಬರುವವರೆಗೂ ಕಾಯಿಸಿ, ಅದರ ಬಬುಲೆಲ್ಲ ನಿಲ್ಲುತ್ತದೆ. ಆಗ ಕಾದಿದೆ ಎಂದು ಅರ್ಥ. ಈಗ ಕಡಲೆ ಹಿಟ್ಟಿನ ಕಾರಕಡ್ಡಿ ರೆಡಿ ಆಯಿತು ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದು ಸಂಜೆ ಕಾಫಿಯೊಟ್ಟಿಗೆ, ಟೀ ಒಟ್ಟಿಗೆ ತಿನ್ನಲು ತುಂಬ ರುಚಿಕರವಾಗಿರ್ತದೆ. ಮಕ್ಕಳಿಗಂತೂ ತುಂಬ ಇಷ್ಟವಾಗುತ್ತದೆ. ಈಗ ಇದನ್ನು ತುಂಡು ಮಾಡಿ ತೋರಿಸುತ್ತೇನೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಓಕೆ ಫ್ರೆಂಡ್ಸ್, ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ಸಿಗುತ್ತೇನೆ. ಬಾಯ್.